ವೀಕ್ಷಕರೇ, ಜಾತ್ರೋತ್ಸವದ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಭಕ್ತರು ಕೂಡ ಕ್ಷೇತ್ರಕ್ಕೆ ಬಂದ ಮೇಲೆ ಅನ್ನ ಸಂತರ್ಪಣೆಯನ್ನು ಸ್ವೀಕಾರ ಮಾಡ್ತಾರೆ. ಈ ಸಂದರ್ಭದಲ್ಲಿ ಶುಚಿ ರುಚಿಯಾಗಿರುವಂತಹ ಭೋಜನ ನಮಗೋಸ್ಕರ ತಯಾರಾಗಿರುತ್ತೆ ಅಲ್ವಾ? ಈ ಒಂದು ಭೋಜನವನ್ನು ತಯಾರು ಮಾಡುವಂತಹ ವ್ಯಕ್ತಿಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಎಸ್, ಪುತ್ತೂರಿನಲ್ಲಿ ನಡೆಯುವಂಥ ಜಾತ್ರೋತ್ಸವದ ಸಂದರ್ಭದಲ್ಲಿ ಯಾರು ಈ ಒಂದು ಭೋಜನದ ವ್ಯವಸ್ಥೆಯನ್ನು ತಯಾರು ಮಾಡೋದು ಅಂತ ಎಲ್ಲರಿಗೂ ಗೊತ್ತಿರುವಂಥದ್ದು Harish Bhat and team. Yes, Harish sir ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಇವತ್ತಿನ ಭೋಜನದ ವ್ಯವಸ್ಥೆಯನ್ನು ಸ್ವೀಕಾರ ಮಾಡಿದಂಥ ಭಕ್ತರು ಹೇಳ್ತಾ ಇದ್ದಾರೆ, ಭಾರಿ ಪೊರ್ಲದ ವನಸದ ವ್ಯವಸ್ಥೆ, ಅದೇ ಟೇಸ್ಟ್ ಆದುಂಡು ವನಸ್ಸು ಅಂತ. ಏನ್ ಹೇಳ್ತೀರಾ ಅಂತ ಜಾತ್ರೋತ್ಸವದ ಸಂದರ್ಭದ ಭೋಜನದ ವ್ಯವಸ್ಥೆಗಳ ಬಗ್ಗೆ?
ಅದೇ ಮಹಾಲಿಂಗೇಶ್ವರ ದೇವರ ಪ್ರಸಾದ, ಅನ್ನ ಪ್ರಸಾದ, ಅದು ಭಕ್ತರಿಗೆ, ಮಹಾಲಿಂಗೇಶ್ವರ ಭಕ್ತರಿಗೆಲ್ಲ ಬಂದಿರುವಂಥದ್ದು. ಆದ ಕಾರಣ ಅವರಿಗೆ ಅದು ಶುಚಿ ರುಚಿಯಾಗಿ ಆ ಶ್ರೀದೇವರೇ ಪ್ರಸಾದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ನಾವೊಂದು ನಿಮಿತ್ತ.
ಇವತ್ತು ಏನೆಲ್ಲ ಸ್ಪೆಷಲ್ ಇತ್ತು?
ಸ್ಪೆಷಲ್ ಅಂತ ಏನಿಲ್ಲ, ಒಂದು ಸ್ವೀಟ್ ಮಾಡ್ತೇವೆ. ಅಂದರೆ ಬ್ರಹ್ಮರಥೋತ್ಸವ ಅಲ್ಲ ಈ ದಿನ, ಮತ್ತು ಮಧ್ಯಾಹ್ನಕ್ಕೆ ದರ್ಶನ ಬಲಿ ಇದ್ದ ಕಾರಣ ಒಂದು ಲಡ್ಡು ಪ್ರಸಾದ, ಇದು ಲಡ್ಡು ಸ್ವೀಟು, ಆಮೇಲೆ ಪಾಯಸ, ಅದು ವಿಶೇಷ. ಮತ್ತು ಸಾರು, ಸಾಂಬಾರು, ಒಂದು ಗಸಿ, ಅನ್ನ.
ಜಾತ್ರೋತ್ಸವ ಉತ್ಸವಾದಿ ಅಂತ ಹೇಳಿದಾಗ ಎಡೆಬಿಡದೆ ಕೆಲಸ ಇರುತ್ತೆ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಮಾಡಬೇಕು, ವಾಪಸ್ ಮಧ್ಯಾಹ್ನ, ಸಂಜೆ ಎಲ್ಲದಕ್ಕೂ ತಯಾರು ಮಾಡಬೇಕು. ದಿನಚರಿ ಎಲ್ಲಿಂದ ಶುರು, ಎಷ್ಟು ಗಂಟೆಯಿಂದ ಶುರುವಾಗುತ್ತೆ ಅಂತ ಅದ್ರ ಬಗ್ಗೆ ಹೇಳೋದಾದ್ರೆ?
ಬೆಳಿಗ್ಗೆ ಇವತ್ತು ಅಂದರೆ 3 ಗಂಟೆಗೆ ಆರಂಭ ಮಾಡಿದ್ದೇವೆ, ಇಲ್ಲಾಂದರೆ 4 ಗಂಟೆಯಿಂದ ಆರಂಭ ಮಾಡ್ತೇವೆ. ರಾತ್ರಿ ಮಧ್ಯಾಹ್ನದ ಭೋಜನ, ಸಾಯಂಕಾಲ ಉಪಹಾರ, ಮತ್ತು ಸಾಯಂಕಾಲ ವಾಪಸ್ ಸಾರ್ವಜನಿಕರಿಗೆ ಉಪಹಾರ ಇದೆ. ಮತ್ತು ರಾತ್ರಿ ದೇವರ ಪೇಟೆ ಸವಾರಿಯ ಜೊತೆಯಲ್ಲಿ ಬರುವಂಥ ಭಕ್ತಾದಿಗಳಿಗೂ ಗಂಜಿ ಊಟದ ವ್ಯವಸ್ಥೆ ಇದೆ. ಅದಕ್ಕೆ ರಾತ್ರಿ 1 ಗಂಟೆ 2 ಗಂಟೆ ಆಗ್ತದೆ ನಮ್ಮ ಕೆಲಸ ಮುಗಿಯುವಾಗ. ಮತ್ತು ಪುನಃ ಬೆಳಿಗ್ಗೆ 4 ಗಂಟೆಯಿಂದ ಆರಂಭ ಮಾಡ್ತೇವೆ. ಈ 12 ದಿವಸ ನಮಗೇನಿದು ಕಷ್ಟ ಅಂತ ಅನ್ನಿಸ್ತಾ ಇಲ್ಲ.
ಸುಲಭದಲ್ಲಿ ಚಂದದಲ್ಲಿ ದೇವರು ನಡೆಸಿಕೊಡ್ತಾ ಇದ್ದಾರೆ.
ನಿಮ್ಮ ಭೋಜನದ ವ್ಯವಸ್ಥೆ ಮಾಡುವಂಥ ತಂಡದಲ್ಲಿ ಎಷ್ಟು ಜನ ಇದ್ದಾರೆ, ಅವರ ಬಗ್ಗೆ ಹೇಳಿ.
ಅಲ್ಲ, ಇಲ್ಲಿ ಅಂದರೆ ಈ ಪುತ್ತೂರು ಜಾತ್ರೋತ್ಸವಕ್ಕೆ ನಾವೊಂದು 15 ಜನರ ತಂಡ ಇಲ್ಲಿ ದಿನನಿತ್ಯ ಕೆಲಸ ಮಾಡ್ತಾ ಇದ್ದೇವೆ. ಆಮೇಲೆ ಲಡ್ಡು ಪ್ರಸಾದ ಅಂತೇಳಿ ಅಲ್ಲಿ ಭಕ್ತಾದಿಗಳಿಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ಅಂತೇಳಿ ಒಂದು 2-3 ಜನ ಆ ಕೆಲಸವನ್ನು ಮಾಡ್ತಾರೆ. ಮತ್ತು ತಂತ್ರವರ್ಗಕ್ಕೆ ಬೇರೆ ಒಂದು ಭೋಜನದ ವ್ಯವಸ್ಥೆ ಇದೆ, ಅಲ್ಲಿ ಒಂದು 3 ಜನ ಇದ್ದಾರೆ. ಅಂತೂ ಒಂದು 10-20 ಜನ ನಾವು ತಂಡವಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಪುತ್ತೂರಿನಲ್ಲಿ 17ನೇ ತಾರೀಕು ಬಂತು ಅಂತ ಹೇಳಿದರೆ ಅತ್ಯಂತ ಗೌಜಿಯಿಂದ ಬ್ರಹ್ಮರಥೋತ್ಸವ ನಡೆಯುತ್ತೆ. ಹಾಗಾಗಿ ಈ ಒಂದು ಬ್ರಹ್ಮರಥೋತ್ಸವ ಅಂತ ಹೇಳಿದಾಗ ಪ್ರತಿಯೊಬ್ಬರಿಗೂ ಕೂಡ ಒಮ್ಮೆಗೆ ನೆನಪಾಗುವಂಥದ್ದು ದಿವಂಗತ ಮುತ್ತಪ್ಪ ರೈ ದೇರ್ಲಾ ಅವರು. ಯಾಕಂತ ಹೇಳಿದರೆ ಕ್ಷೇತ್ರಕ್ಕೆ ಭವ್ಯವಾಗಿರುವಂತಹ ಶ್ರೀ ದೇವರ ರಥವನ್ನು, ಬ್ರಹ್ಮರಥವನ್ನು ಸಮರ್ಪಣೆ ಮಾಡಿದವರು ಇದೇ ಮುತ್ತಪ್ಪರಯ್ಯವರು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಬ್ರಹ್ಮರಥೋತ್ಸವ ನಡೆಯುತ್ತೆ ಅಂತ ಹೇಳಿದಾಗ ಮುತ್ತಪ್ಪರಯ್ಯನ ನೆನಪು ಮಾಡ್ಕೊಳ್ತಾರೆ. ಒಂದು ವಿಚಾರ ಇದೆ ಅಲ್ವಾ, ಹತ್ತೂರನ್ನ ಬಿಟ್ಟರು ಪುತ್ತೂರನ್ನ ಬಿಡುವುದಿಲ್ಲ ಅನ್ನುವಂಥದ್ದು. ಹಾಗೇನೆ ಇದು ಒಂದು ಮುತ್ತಪ್ಪರಯ್ಯವರಿಗೆ ಸರಿಯಾಗಿ ಹೊಂದುತ್ತೆ. ಯಾಕೆಂತ ಹೇಳಿದ್ರೆ ದೇಶ ವಿದೇಶಗಳನ್ನ ಸುತ್ತಿದ್ರೆ ಕೂಡ ಪುತ್ತೂರನ್ನ ಮಾತ್ರ ಇವರು ಬಿಟ್ಟವರಲ್ಲ, ಕ್ಷೇತ್ರಕ್ಕೆ ಬರ್ತಾನೇ ಇದ್ರು, ದೇವರನ್ನ ಅಪ್ಪಟ ಭಕ್ತರಾಗಿ ಇವರು ಸ್ಮರಣೆ ಮಾಡ್ತಾ ಇದ್ರು. ಎಸ್, ಮುತ್ತಪ್ಪ ರೈಯವರ ಸ್ಮರಣಾರ್ಥವಾಗಿ ಇವತ್ತು ಕ್ಷೇತ್ರದಲ್ಲಿ ಭೋಜನದ ವ್ಯವಸ್ಥೆ ಇರುವಂಥದ್ದು, ಅನ್ನ ಸಂತರ್ಪಣೆ ನಡೀತಾ ಇರುವಂಥದ್ದು. ಯಾವ ರೀತಿಯಾಗಿದೆ ಭೋಜನದ ವ್ಯವಸ್ಥೆ, ಭಕ್ತರು ಎಷ್ಟು ಸಂಭ್ರಮಿಸ್ತಾ ಇದ್ದಾರೆ ಇವತ್ತಿನ ಭೋಜನವನ್ನ, ಹಾಗೇನೆ ಇವರ ಸಹೋದರರ ಹತ್ರ ಕೂಡ ಮಾತಾಡಿಸುವಂತ ಕೆಲಸವನ್ನ ಮಾಡೋಣ ಬನ್ನಿ. ಮುತ್ತಪ್ಪರಯ್ಯವರ ಸಹೋದರರಾಗಿರುವಂತ ಕರುಣಾಕರ ರೈಸರಿದ್ದಾರೆ. ನಮಸ್ತೆ ಸರ್. ಇವತ್ತು ಮುತ್ತಪ್ಪರಯ್ಯವರ ಸ್ಮರಣಾರ್ಥವಾಗಿ ಭೋಜನದ ವ್ಯವಸ್ಥೆಯನ್ನ, ಅನ್ನ ಸಂತರ್ಪಣೆಯನ್ನ ಮಾಡಿರುವಂಥದ್ದು, ಈ ಒಂದು ವ್ಯವಸ್ಥೆ.
ಹೌದು, ನಾವು ಬ್ರಹ್ಮರಥವನ್ನು ಅರ್ಪಣೆ ಮಾಡಿ ಇದೀಗ 12 ವರ್ಷ ಮೇಲೆ ಆಯಿತು. ಅದು ಅವರ ನೆನಪಿಗೋಸ್ಕರ ಒಂದು ಅನ್ನ ಸಂತರ್ಪಣೆ ಕೊಡಬೇಕಂತೇಳಿ ನಮ್ಮ ನಮ್ಮ ಕುಟುಂಬದವರ ಒಂದು ಸಂಕಲ್ಪ ಆಗಿತ್ತು. ಅದಕ್ಕೆ ನಾವು ಈ ವರ್ಷವೇ ಅದನ್ನು ಕೊಡಬೇಕಂತೇಳಿ ನಮ್ಮ ಇಲ್ಲಿ ದೇವಸ್ಥಾನದ ಆಡಳಿತ ಕಚೇರಿಯಲ್ಲಿ ಮಾತಾಡಿದಾಗ ಅವರು ಕೂಡಲೇ ಸ್ಪಂದನೆಯನ್ನು ಕೊಟ್ಟರು, ನಮಗೆ ಅನುಮತಿಯನ್ನು ಕೂಡ ಕೊಟ್ಟರು. ಅದು ನಾವು ಯಾವಾಗ ಬ್ರಹ್ಮರಥೋತ್ಸವ ನಾವಿಲ್ಲಿ ರಥೋತ್ಸವ ಮಾಡ್ತೀವೋ ಅದೇ ದಿವಸ ನಾವು ಅನ್ನ ಸಂತರ್ಪಣೆಯನ್ನು ಕೂಡ ಮಾಡಬೇಕಂತೇಳಿ ನಾವು ನಮ್ಮ ಕುಟುಂಬದವರೆಲ್ಲ ಸೇರಿ ಚರ್ಚಿಸಿ ಇದನ್ನು ನಿರ್ಧಾರ ಮಾಡಿದ್ದೀವಿ. ಇದು ಇನ್ನು ಪ್ರತಿ ವರ್ಷ ನಾವು ಇದನ್ನು ಮಾಡಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ. ಇದಕ್ಕೆ ನಮ್ಮ ಆತ್ಮೀಯರು, ನಮ್ಮ ಆವಾಗ ಅಣ್ಣ ಕಂಬಳದಲ್ಲಿದ್ದರು, ಕಂಬಳದಲ್ಲಿ ಅವರು ನಡೆಸ್ತಾಯಿದ್ದರು. ಅವರ ಪ್ರತಿಯೊಂದು ಅವರ ಜಯ ಕರ್ನಾಟಕದ ಅಭಿಮಾನಿಗಳಿರ್ಬೋದು, ಅವರ ಕಂಬಳ ಅಭಿಮಾನಿಗಳಿರ್ಬೋದು, ಅವರ ಕುಟುಂಬಸ್ಥರು ಇರ್ಬೋದು, ಅವರ ಸ್ನೇಹಿತರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಅನ್ನ ಇದು ಊಟವನ್ನು ಮಾಡಿದ್ದಾರೆ, ಜಾತ್ರೆಗೆ ಸೇರಿದ್ದಾರೆ. ಹಾಗೆಯೇ ಇವತ್ತು ರಾತ್ರಿ ಬ್ರಹ್ಮರಥೋತ್ಸವ ನಡೆಯಲಿದೆ. ಅದಕ್ಕೂ ಕೂಡ ಎಲ್ಲ ಅಣ್ಣನ ಬಂಧು ಮಿತ್ರರು, ಎಲ್ಲ ಬಂದು ಸೇರ್ತಾರೆ ಅಂತ ಹೇಳಿ ನಾನು ಎಲ್ರಿಗೂ ಪ್ರತಿಯೊಬ್ಬರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನನ್ನ ಪ್ರೀತಿಪೂರ್ವಕ ಎಲ್ರಿಗೂ ನಮಸ್ಕಾರಗಳು.
ಭೋಜನದ ವ್ಯವಸ್ಥೆಯ ಜೊತೆಗೆ ಇಲ್ಲಿ ಕೆಲವೊಂದಿಷ್ಟು ವ್ಯಕ್ತಿಗಳು ಸ್ವಯಂ ಸೇವಕರಾಗಿ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಅಂತಹ ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಶಾಂತಕುಮಾರ್ ಅಣ್ಣ ಅಂತ.
ಸ್ವಯಂ ಸೇವಕ
ಅಂತ ಹೆಸರು. ನಾವು ಯೋಗದಲ್ಲಿ ಶಾಂತಕುಮಾರ್ ಅಣ್ಣ ಅಂತಲೇ ಹೇಳುದು. ಅಣ್ಣಂದರಿಗೆ ಅಣ್ಣ ಅಂತಲೇ ಹೇಳುದು, ಅಕ್ಕಂದರಿಗೆ ಅಕ್ಕ ಅಂತಲೇ ಹೇಳುದು. ನಮ್ಮ ಸಂಘಟನೆ ಅಂದರೆ SPYSS ಅಂತ, ಅಂದರೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅಂತ ಒಂದು ಸಂಸಾರ ಸಂಘಟನೆ ಸೇವೆ ಅಂತ ನಾವು ಈಗ ಸುಮಾರು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ನಾವಿಲ್ಲಿ ಅಭ್ಯಾಸ ನಡೆಸ್ತಾ ಇದ್ದೇವೆ. ಈಗ 2 ವರ್ಷದ ನಮ್ಮ ಈ ಅವಧಿಯಲ್ಲಿ ನಾವು ಈ ಜಾತ್ರಾ ಸಂದರ್ಭದಲ್ಲಿ ನಾವು ಇಲ್ಲಿ ಜೋಡಿಸಿಕೊಂಡು ಸ್ವಯಂ ಸೇವೆ ಎಲ್ಲ ಮಾಡ್ತೇವೆ. ಸ್ವಚ್ಛತೆಯಾಗಲಿ, ಬಡಿಸುವುದಾಗಲಿ ಎಲ್ಲ ಕಾರ್ಯಕ್ರಮದಲ್ಲಿ ನಾವು ಜೋಡಿಸ್ಕೊಂಡಿದ್ದೇವೆ. ಈ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಎಲ್ಲದರಲ್ಲಿ ನಾವು ಒಟ್ಟೊಟ್ಟಿಗೆ ಸಹಕಾರ. ನಮ್ಮ ಬರೀ ಮಹಾಲಿಂಗೇಶ್ವರ ಶಾಖೆ ಮಾತ್ರ ಅಲ್ಲ, ನಮ್ಮ ಸುಮಾರು 10-11 ಶಾಖೆ ಪುತ್ತೂರು ಒಳಗೆ ಉಂಟು, ಹೊರಗೆ ಮತ್ತು ಸುಳ್ಯ, ವಿಟ್ಲ ಅಲ್ಲೆಲ್ಲ ಉಂಟು. ಅವರು ಸಹ ಮೊನ್ನೆ ನಮ್ಮ ಅಲ್ಲಿ ಒಟ್ಟೊಟ್ಟಿಗೆ ಸೇರಿಕೊಂಡು ನಾವು ಸ್ವಯಂ ಸೇವೆ ಮಾಡಿದ್ದೇವೆ. ಹಾಗೆ ಇನ್ನು ಮುಂದುವರಿಸ್ತಾ ನಾವು ಈ ಸೇವೆಯನ್ನು ಮುಂದುವರಿಸ್ತಾ ಇದ್ದೇವೆ.
ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದಾರೆ? ಹಾಗೆಯೇ ಇವತ್ತು ಇಲ್ಲಿ ಎಷ್ಟು ಜನ ಇದ್ದೀರಾ?
ಈಗ ನಿನ್ನೆ ಸಾಧಾರಣ 45 ಜನ ಇದ್ದೇವೆ ನಾವು. ಇವತ್ತೂ ಸಾಧಾರಣ ಒಂದು 30 ಜನದ ಅಂದಾಜಿದ್ದೇವೆ ನಾವು. ಕೆಲವರು ಆ ಕಡೆ ಅದು ಬಫೆ ಸಿಸ್ಟಮ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕೆಲವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ 2-3 ದಿವಸದಿಂದ ನಾವು ಬಡಿಸುವ ಕಾರ್ಯಕ್ರಮದಲ್ಲಿ ಸೇರಿಕೊಂಡಿದ್ದೇವೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ?
ನಾವು ಸಾಧಾರಣ 11 ಗಂಟೆಯಿಂದ ಸಾಧಾರಣ 3:30 ಗಂಟೆವರೆಗೆ ನಾವು ಇಲ್ಲಿರ್ತೇವೆ.
ಎಸ್, ಇವತ್ತು ದಿವಂಗತ ಮುತ್ತಪ್ಪರೈಯವರ ಸ್ಮರಣಾರ್ಥವಾಗಿ ಕ್ಷೇತ್ರದಲ್ಲಿ ಅನ್ನ ಸಂತರ್ಪಣೆ ನಡೆದಿರುವಂಥದ್ದು. ಸಹಸ್ರಾರು ಭಕ್ತರು ಬಂದಿದ್ದಾರೆ ಕ್ಷೇತ್ರಕ್ಕೆ, ಭೋಜನವನ್ನು ಸ್ವೀಕಾರ ಮಾಡಿದ್ದಾರೆ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ Sumitra B, suddi news, Puttur.
ABG English medium school, Alambuda, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ 1ರಿಂದ 4ನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ ABG English medium school, a unit of ABG educational and charitable trust, Alambuda, Krishnanagar, Bannur, Puttur, Dakshina Kannada 574203.
Mobile 7338085983, 9448485983. Email abgschoolputtur@gmail.com, web ww.abgschool.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.